ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ರಘುವೀರ್ ಅವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ರಘುವೀರ್ ಅವರು ಕನ್ನಡದಲ್ಲಿ ಒಟ್ಟು ಹದಿಮೂರು ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಆ ಹದಿಮೂರು ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ರಘುವೀರ್ ಅವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಅಜಯ್ ವಿಜಯ್. ಈ ಚಿತ್ರವನ್ನು ಎ ಟಿ ರಘುರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ಮುರಳಿ, ಚಿತ್ರ, ಅನಿತಾ, ಶ್ರೀನಾಥ್, ಜಗ್ಗೇಶ್, ಸತ್ಯಜಿತ್, ಹೇಮಾ ಚೌಧರಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಚೈತ್ರದ ಪ್ರೇಮಾಂಜಲಿ. ಈ ಚಿತ್ರವನ್ನು ಎಸ್ ನಾರಾಯಣರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ಶ್ವೇತಾ, ಲೋಕೇಶ್, ಅಭಿಜಿತ್, ಶ್ರೀನಿವಾಸ ಮೂರ್ತಿ, ಆಶಾಲತಾ, ಸತ್ಯಜಿತ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ಶೃಂಗಾರ ಕಾವ್ಯ. ಈ ಚಿತ್ರವನ್ನು ಎಸ್ ಮಹೇಂದರ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ಸಿಂಧು, ಶೋಭರಾಜ್, ಟೆನ್ನಿಸ್ ಕೃಷ್ಣ, ಶ್ರೀಲಲಿತಾ, ಮಂಜು ಮಾಲಿನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಮೌನ ಸಂಗ್ರಾಮ. ಈ ಚಿತ್ರವನ್ನು ಮೋಹನ್ ಮಲ್ಲಪಳ್ಳಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ಶ್ರುತಿ, ಅಭಿಜಿತ್, ಬಾಲರಾಜ್, ಜಯಂತಿ, ಉಮಾಶ್ರೀ, ವಜ್ರಮುನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಪೂರ್ಣ ಸಂಗ್ರಾಮ. ಈ ಚಿತ್ರವನ್ನು ಮೋಹನ್ ಮುರಳಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ಶ್ರುತಿ, ಬಾಲರಾಜ್, ಡಿಸ್ಕೋ ಶಾಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ಶ್ರೀ ದುರ್ಗಾ ಪೂಜೆ. ಈ ಚಿತ್ರವನ್ನು ಓಂ ಶಕ್ತಿ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ಶ್ರುತಿ, ಲಕ್ಷ್ಮಿ, ವಿನಯ್ ಪ್ರಸಾದ್, ಶ್ರೀನಿವಾಸ ಮೂರ್ತಿ, ಉಮೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ನ್ಯಾಯಕ್ಕಾಗಿ ಸವಾಲ್. ಈ ಚಿತ್ರವನ್ನು ಭೀಮಾ ನಾಗರಾಜ್ರವರು ನಿರ್ದೇಶನವನ್ನು ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ದೇವರಾಜ್, ಶ್ರುತಿ, ತಾರಾ, ಮೈಸೂರು ಲೋಕೇಶ್, ಸುಂದರ್ರಾಜ್, ಸುಧಾ ನರಸಿಂಹರಾಜು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ಕಾವೇರಿ ತೀರದಲ್ಲಿ. ಈ ಚಿತ್ರವನ್ನು ಎಸ್ ನಾರಾಯಣರವರು ನಿರ್ದೇಶನವನ್ನು ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ಉಷಾ, ಸಂಗೀತ, B V Radha, K S Ashwath, Rajanand, Umesh ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ವಂಗಿರಣ.
ಈ ಚಿತ್ರವನ್ನು ಕೆ ಪಿ ಭವಾನಿ ಶಂಕರ್ ಅವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ಕೀರ್ತನ, ವಜ್ರಮುನಿ, ದೊಡ್ಡಣ್ಣ, ಸುಧೀರ್, ಅಶೋಕ್ ಬಾದರ್ದಿನ್ನಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹತ್ತನೇ ಚಲನಚಿತ್ರ ತುಂಗಾಭದ್ರ. ಈ ಚಿತ್ರವನ್ನು ಎಚ್ ಎನ್ ಶಂಕರ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ಸಿಂಧು, ಎಂ ಪಿ ಶಂಕರ್, ಶಿವರಂಜಿನಿ, ಗಿರಿಜಾ ಲೋಕೇಶ್, ಲೋಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹನ್ನೊಂದನೇ ಚಲನಚಿತ್ರ ನವಿಲೂರ ನೈದಿಲೆ. ಈ ಚಿತ್ರವನ್ನು ಪಿ ಚಂದ್ರಶೇಖರ್ ರವರು ನಿರ್ದೇಶನವನ್ನು ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ಸಿಂಧು, ತೇಜಸ್ವಿನಿ, ರಾಜಾನಂದ್, ಮೈಸೂರು ಪ್ರಕಾಶ್, ಕೆಂಪರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹನ್ನೆರಡನೇ ಚಲನಚಿತ್ರ ಉಯ್ಯಾಲೆ. ಈ ಚಿತ್ರವನ್ನು ಎಸ್ ದಿನೇಶ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ಪ್ರಭು, ಶಿಲ್ಪಾ, ರೂಪಿಕಾ, ರಮೇಶ್ ಭಟ್, ಜೈ ಜಗದೀಶ್, ಪದ್ಮಜ ರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ರಘುವೀರ್ ಅವರು ನಟಿಸಿರುವ ಹದಿಮೂರನೇ ಮತ್ತು ಕೊನೆಯ ಚಲನಚಿತ್ರ ಮುಗಿಲ ಚುಂಬನ. ಈ ಚಿತ್ರವನ್ನು ಬಿ ಶಂಕರ್ ರವರು ನಿರ್ದೇಶನ ಮಾಡಿದ್ದು, ಈ ಚಿತ್ರದಲ್ಲಿ ರಘುವೀರ್, ಸ್ರವಂತಿ, ಶಕುಂತಲಾ, ಶ್ರೀಲಲಿತಾ, ರಾಜಾನಂದ್, ಶಿವರಾಮ್, ಅಶೋಕ್ ರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್ ರಘುವೀರ್ ರವರು ನಟಿಸಿರುವ ಹದಿಮೂರು ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.